ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ವಾರದ ಕತೆ ಕಿಚ್ಚನ ಜೊತೆಯ ಫಸ್ಟ್ ಪ್ರೊಮೋ ರಿವ್ಯೂಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅನ್ಸಿದ್ದೇನು ಗೊತ್ತಾ, ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಕೆಲವೊಂದು ಹಿಂಟುಗಳನ್ನ ಕೊಡ್ತಿದ್ದಾರೆ ಅಂತ ಅನ್ನಿಸ್ತು. ನನಗೂ ಕೆಲವೊಂದು ಮಾಹಿತಿಗಳು ಸಿಕ್ಕಿದೆ, ಅದನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ವಿಡಿಯೋನ ಫುಲ್ ನೋಡಿ ಅಂತೀನಿ. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಫಸ್ಟ್ ವಾರದ ಕತೆ ಕಿಚ್ಚನ ಪಂಚಾಯಿತಿಯಲ್ಲಿ ಏನು ನಮ್ಮ ಕಿಚ್ಚ, ನಮ್ಮ ಸುದೀಪ್ ಸರ್ ಅವರು ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಕಿಚ್ಚನ ಚಪ್ಪಾಳೆ ಕೊಡ್ತಾ ಇದ್ರು ಪ್ರತಿ ವಾರ. ಇದು ಫಸ್ಟ್ ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ ಕಂಟೆಸ್ಟೆಂಟಿಗೆ ಸಿಗುತ್ತಾ ಅಂತ ನೋಡೋದಾದ್ರೆ ಕಂಟೆಸ್ಟೆಂಟಿಗೆ ಸಿಗ್ತಾ ಇಲ್ಲ. ಇದು ಸಿಗ್ತಿರೋದು ಜಂಟಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗುವಂತಹ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಿದಂತಹ ನಮ್ಮ ಕರ್ನಾಟಕ ಜನತೆಗೆ ನಮ್ಮ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ನಿಜವಾಗ್ಲೂ ಕೂಡ ಈ ಒಂದು ಸೀಸನ್ನು TRP ಬಿಟ್ಟರೆ ಬೇರೆ ಏನೂ ಇಲ್ಲ. ಕಾರಣ ಇಷ್ಟೇ, ಯಾಕೆ TRP ಮೇಲೆ ಇಷ್ಟೊಂದು ಆಯ್ತಾ ಅವರು ಗಮನ ಹರಿಸ್ತಾ ಇದ್ದಾರೆ ಅಂತಂದರೆ, TRP ಬರಲ್ಲ ಈ ಕಂಟೆಸ್ಟೆಂಟ್ಗೆ ಅಂತ ಗೊತ್ತಾದರೆ ಅಂಥ ಕಂಟೆಸ್ಟೆಂಟನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಇಟ್ಕೊಳಲ್ಲ. ಅವ್ರು ಎಂಥ ದೊಡ್ಡ ಕಂಟೆಸ್ಟೆಂಟ್ ಆದ್ರೂ ಅವ್ರನ್ನ ಎಲಿಮಿನೇಟ್ ಮಾಡಿ ಕಳಿಸ್ತಾ ಇರ್ತಾರೆ. ಈಗ ರಕ್ಷಿತಾ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ ಅಂತಂದರೆ ರೀಸನ್ನು ಅವ್ರನ್ನ ಎಲಿಮಿನೇಟ್ ಮಾಡಿರಲಿಲ್ಲ ಬಿಗ್ ಬಾಸು. ಅಂದರೆ TRPನ ಹೈಕ್ ಮಾಡೋದಕ್ಕೋಸ್ಕರವಾಗಿ, TRPನ ಜಾಸ್ತಿ ಮಾಡೋದಕ್ಕೋಸ್ಕರವಾಗಿ ನಮ್ಮ ರಕ್ಷಿತಾ ಅವ್ರನ್ನ ಒಂದು ಅಂದರೆ ಸಪ್ರೇಟಾಗಿ ಅವ್ರಿಗೊಂದು ಹೋಟೆಲ್ ರೂಮ್ ಮಾಡಿ ಇಟ್ಟಿದ್ರು. ಯಾಕೆ ಅಂತಂದರೆ ಇದೊಂದು TRP gimmick ಗೊತ್ತಿತ್ತು ನಮ್ಮ ಬಿಗ್ ಬಾಸ್ ಟೀಮಿಗೆ. ಓಕೆ, ಅವತ್ತೇನೆ ಕಳಿಸಿ ಅವತ್ತೇನೆ ಅವ್ರನ್ನ ವಾಪಸ್ ಕರ್ಕೊಂಡ್ರೆ ಹೇಗೆ ರಿಯಾಕ್ಟ್ ಆಗ್ತಾರೆ ಅನ್ನೋದನ್ನು ಅವ್ರು ನೋಡಬೇಕಿತ್ತು. ಅದನ್ನು ಅಂದರೆ ಶೋನ ಒಂದು TRPನ ಹೆಚ್ಚಿಸ್ಬೇಕಿತ್ತು. ಅದನ್ನು ಮಾಡಾಯಿತು ಬಿಗ್ ಬಾಸ್ ಟೀಮ್. ಯಾಕೆಂದರೆ ತಮಿಳಲ್ಲಿ ಕೂಡ ಇದೇ ರೀತಿ ಸೇಮ್ ಮಾಡಿದ್ರು, ಅದನ್ನು ಕೂಡ ಕನ್ನಡದಲ್ಲಿ ಮಾಡಿದರು. ಹಾಗಾಗಿ ಈಗ ರಕ್ಷಿತಾ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಂದಾಯಿತು. ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಹೇಳೋ ಪ್ರಕಾರವಾಗಿ ಇನ್ನು ಈ ಒಂಟಿ ಜಂಟಿ ಇದನ್ನೆಲ್ಲ ಪಕ್ಕಕ್ಕಿಟ್ಟು ಇನ್ನು ಗೇಮ್ ಆಡಿ ಅನ್ನೋ ಒಂದು ಲೆಕ್ಕ ಕೇಳ್ತಾ ಇದ್ದಾರೆ. ಅದಲ್ಲದೆ ಏನು ನಾಮಿನೇಟ್ ಆಗಿದ್ರಲ್ವಾ ನಮ್ಮ ಗಿಲ್ಲಿ ನಟ, ಕಾವ್ಯ, ಮಲ್ಲಮ್ಮ, ಅದೇ ರೀತಿ ಅಭಿಷೇಕ್ ಮತ್ತು ಅಶ್ವಿನಿ ಮತ್ತು ಕರಿಬಸಪ್ಪ ಮತ್ತು ಅಮೃತ್ ಅವರು, ಅಮರ ಅವರು, ಅಮೃತ್ ಏನೋ ಅವ್ರ ಹೆಸರಿದೆ ಆಯಿತಾ. ಅವರು ನಾಮಿನೇಷನಲ್ಲಿದ್ದಾರೆ, ವೋಟಿಂಗ್ ಲೈನ್ ಕೂಡ ಓಪನ್ ಇದ್ದಾವೆ ಆಯಿತಾ. ಹಾಗಾಗಿ ಅದರಲ್ಲಿ ಯಾರಾದರೂ ಎಲಿಮಿನೇಟ್ ಆಗ್ತಾರಂತ ನನ್ನ ತುಂಬ ಜನ ಕೇಳ್ತಾ ಇದ್ರು. ಈಗ ನಿಮಗೊಂದು ಬಿಸಿ ಬಿಸಿ ನ್ಯೂಸ್ ಹೇಳ್ತಾ ಇದ್ದೀನಿ. ಹೌದು, ಈ ವೀಕು ಎಲಿಮಿನೇಷನ್ ಇದೆ, ಎಲಿಮಿನೇಟ್ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಇಲ್ಲಿ ಜಂಟಿ ಒಂಟಿ ಇದೆಲ್ಲ ಏನು ಇಲ್ಲ ಗುರು. ನಿನ್ನಿಂದ TRP ಬರುತ್ತಾ ನೀನು ಬಿಗ್ ಬಾಸ್ ಮನೆ ಒಳಗಡೆ ಇರು, ನಿನ್ನಿಂದ TRP ಬರಲ್ಲ, ಗೆಟ್ ಔಟ್, ಬಿಗ್ ಬಾಸ್ ಇಂದ ಹೋಗ್ತಾ ಇರು. ಈ ಸರಿ ಕುತ್ಕೊಂಡು ಮಿಚ್ಚರ್ ತಿನ್ನೋರಿಗೆ, ಕುತ್ಕೊಂಡು ಓತ್ಲಾ ಹೊಡೆಯೋರಿಗೆ ಬಿಗ್ ಬಾಸ್ ಮನೇಲಿ ಜಾಗ ಇಲ್ಲ. ನಿನ್ನನ್ನು ನೋಡುವ ಪ್ರೇಕ್ಷಕರು ನಿನ್ನನ್ನು ಇಷ್ಟಪಡಬೇಕು, ಅವ್ರು TRP ಹೆಚ್ಚಬೇಕು ಅಷ್ಟೇ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಬೇಕಾಗಿರೋದು. ಯಾಕಂದರೆ ಬಿಗ್ ಬಾಸ್ ಟೀಮು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದೆ ಈ ಸರಿ. ಯಾಕೆ ಅಂತಂದರೆ ಪ್ರತಿ ಸಾರಿ ಕೂಡ 18 ಕಂಟೆಸ್ಟೆಂಟನ್ನು ಕಳಿಸೋರು, ಒಬ್ಬೊಬ್ಬರನ್ನ ಎಲಿಮಿನೇಟ್ ಮಾಡ್ತಾ ಮಾಡ್ತಾ ಕಳಿಸೋರು. ಈಗ ಹಂಗಲ್ಲ, ಈಗ ಹಂಗಲ್ವೇ ಅಲ್ಲ, ಗುಂಪು ಗುಂಪಾಗಿ ಬೇಕಾದ್ರೂ ಎಲಿಮಿನೇಟ್ ಮಾಡ್ತಾರೆ, ಮತ್ತೆ ಹೊಸದಾಗಿ ತರ್ತಾರೆ. ಅಂದರೆ ಈ ಸರಿ 2-3 ಸರಿ ಆಯಿತು ವೈಟ್ ಕಾರ್ಡ್ ಎಂಟ್ರಿಗಳು ಬರೋ ಅಂಥ ಚಾನ್ಸಸ್ ಇದೆ. ಅದಲ್ಲದೆ ಸುದೀಪ್ ಸರ್ ಅವರೇ ಹೇಳೋ ರೀತಿ ನೀವೇನು 11 ಸೀಸನ್ ನೋಡ್ಕೊಂಡು ಬಂದಿದ್ರಲ್ಲ ಆ ರೀತಿ ಅಲ್ಲ 12ನೇ ಸೀಸನ್ ಅನ್ನೋದು ಅವ್ರು ಪದೇ ಪದೇ ಹೇಳ್ತಾ ಇದ್ರು, ಅದು ನಿಜ. ಇವತ್ತು ಆಯ್ತಾ? ಏನು ಕರಿಬಸಪ್ಪ ಅವ್ರದ್ದು ಟೀಮ್ ಇದೆಯಲ್ವಾ, ಆ ಜಂಟಿ ಟೀಮ್ ಏನಿದೆ ಕರಿಬಸಪ್ಪ ಅವ್ರ ಜಂಟಿ ಟೀಮು, ಆ ಜಂಟಿ ಟೀಮು ಎಲಿಮಿನೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಎಲಿಮಿನೇಟ್ ಆಗುವ ಎಲ್ಲ ಒಂದು ಸೂಚನೆಗಳು ಕೂಡ ಇದೆ. ಕಾರಣ ಇಷ್ಟೇ, ಬಿಗ್ ಬಾಸ್ ಟೀಮ್ ಏನು ಯೋಚನೆ ಮಾಡಿದೆ ಅಂದರೆ ಕರಿಬಸಪ್ಪ ಮತ್ತು ಅವ್ರದ್ದು ಆ ಒಂಟಿ ಆ ಜಂಟಿ ಆಗಿದಾರಲ್ಲ ಅವರಿಬ್ಬರನ್ನೂ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿ ಮತ್ತೆ ಅವರ ಪ್ಲೇಸಿಗೆ ಸ್ವಲ್ಪ TRP ಕೊಡುವಂತಹ ಇಬ್ಬರು ಕಂಟೆಸ್ಟೆಂಟ್ನ ಒಳಗಡೆ ತರುವಂತಹ ಎಲ್ಲ ಒಂದು ಪ್ರಯತ್ನ ಪಡ್ತಾ ಇದೆ ಬಿಗ್ ಬಾಸ್ ಟೀಮು. ಯಾಕೆ ಅಂದರೆ ಇಲ್ಲಿ ಒಂಟಿ ಜಂಟಿ ಮ್ಯಾಟ್ರ್ ಅಲ್ವೇ ಅಲ್ಲ ಬಿಗ್ ಬಾಸ್ ಟೀಮಿಗೆ. ಇಲ್ಲಿ ಇಬ್ಬರು ಒಳಗೆ ಕಳಿಸಿದ್ರು, ಇಬ್ಬರು ಹೊರಗೆ ಕಳಿಸಿದ್ರು ಅಂದರೆ ಇಬ್ಬರು ಒಳಗೆ ತಗೊಂತಾರೆ. ಇವತ್ತು ಕರಿಬಸಪ್ಪ ಅವರ ಏನು ಜಂಟಿ ಇದೆಯಲ್ಲ ಅದನ್ನ ಹೊರಗೆ ಕಳಿಸಿದ್ರು ಅಂದ್ರೆ ಸೋಮವಾರ ಇಲ್ಲ ಬುಧವಾರದಲ್ಲಿ ಮತ್ತೊಂದು ಜಂಟಿನ ಒಳಗೆ ತಗೊಳ್ತಾರೆ. ಅಂದ್ರೆ full of TRP ಕೊಡುವ ಕಂಟೆಸ್ಟೆಂಟ್ನ ಮಾತ್ರ ಬಿಗ್ ಬಾಸ್ ಮನೆ ಒಳಗೆ ಇಟ್ಕೊಳ್ತಾರೆ. ಈ ವೀಕ್ ಎಲಿಮಿನೇಷನ್ ಇದೆ. ಎಲಿಮಿನೇಷನ್ ಆಗ್ತಿರುವವರು ಕರಿಬಸಪ್ಪ ಅವರ ಜಂಟಿ ಟೀಮು. ಕರಿಬಸಪ್ಪ ಅವರ ಜಂಟಿ ಟೀಮನ್ನ ಯಾಕೆ ಎಲಿಮಿನೇಟ್ ಮಾಡ್ತಿದ್ದಾರೆ ಅಂತ ನೋಡೋದಾದ್ರೆ, ಕರಿಬಸಪ್ಪ ಅವರು ತುಂಬ ಒಳ್ಳೆಯ ಮನುಷ್ಯ ಆಯಿತಾ, ಜಿಮ್ ಬಾಡಿ ಆಯಿತಾ, ತುಂಬ ಚೆನ್ನಾಗಿ ವರ್ಕೌಟ್ ಮಾಡೋ ಅಂಥವ್ರು. ಆದರೆ ಇಲ್ಲಿ ಎಂಟರ್ಟೈನ್ಮೆಂಟ್ ವಿಷಯಕ್ಕೆ ಬಂದರೆ, ಒಂದು ಸ್ಕ್ರೀನ್ ಪ್ರೆಸೆಂಟಿಗೆ ಬಂತಂದರೆ, ಈಗ ಕರಿಬಸಪ್ಪನವ್ರ ಜೊತೆ ಸ್ಕ್ರೀನ್ ಪ್ರೆಸೆಂಟನ್ನು ಯಾರು ಹೋಗಿ ಶೇರ್ ಮಾಡ್ತಾರೆ, ಯಾರು ಹೋಗಿ ಎಲ್ಲವನ್ನು ಹಂಚ್ಕೊಳ್ತಾರೆ? ಇಲ್ಲ ಕರಿಬಸಪ್ಪನವ್ರು ಏನಾದರೂ ಕಾಮಿಡಿ ಮಾಡ್ತಾರೆ, ಏನಾದರೂ ಫನ್ ಮಾಡ್ತಾರೆ, ಇದನ್ನೆಲ್ಲದನ್ನು ಕೂಡ ಗಣನೆಗೆ ತಗೊಳ್ತಾರೆ. Is A best contestant. ಕರಿಬಸಪ್ಪನವರು ತುಂಬ ಬೆಸ್ಟ್ ಕಂಟೆಸ್ಟೆಂಟ್. ಅದೇ ರೀತಿ ಅಮರ್ ಅವರು, ಅಮೃತ್ ಅವರು ಕೂಡ ಬೆಸ್ಟ್ ಕಂಟೆಸ್ಟೆಂಟ್, ಒಳ್ಳೆ ಹ್ಯಾಂಕರು, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅದೆಲ್ಲದೂ ಸರಿ. ಬಟ್ ಅವರಿಗಿಂತ ಬೆಟರ್ ಆಗಿರುವ ಕಂಟೆಸ್ಟೆಂಟ್ ಇದ್ದಾಗ ನಮ್ಮ ಕರಿಬಸಪ್ಪ ಅವರ ಜಂಟಿ ಟೀಮು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುತ್ತೆ. ಕಾರಣ ಇಷ್ಟೇನೆ, ಬಿಗ್ ಬಾಸ್ ಅಲ್ಲಿ ಈ ಸಾರಿ TRPಗಷ್ಟೇ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಕಂಟೆಸ್ಟೆಂಟು ಯಾರು ಏನೂ ಅಲ್ಲ. ಇದೇ ಪ್ರಿಯಾಂಕಾ, ನಮ್ಮ ತುಳುನಾಡಿನ ಹುಡುಗಿ ಪ್ರಿಯಾಂಕಾ ಬಿಗ್ ಬಾಸ್ ಮನೆಯಿಂದ ಹೋದ ಕ್ಷಣದಿಂದ ಇಲ್ಲಿ ತನಕ ಇಡೀ ಸೌತ್ ಕೇಂದ್ರ, ಉಡುಪಿ ಇರ್ಬೋದು, ಮ್ಯಾಂಗ್ಳೂರ್ ಇರ್ಬೋದು, ಕರಾವಳಿ ಭಾಗದ ಅಷ್ಟು ಆಯ್ತಾ ಹುಡುಗರುಗಳು ಆಯ್ತಾ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಜಾತನೆ ಮಾಡಿದ್ರು ಆಯ್ತಾ. ರಕ್ಷಿತಾ ಅವ್ರು ಬರಬೇಕು, ವಾಪಸ್ ಬರಬೇಕು, ನಮ್ಮ ತುಳುನಾಡಿಗೆ ಅವಮಾನ ಆಗಿದೆ, ನಮ್ಮ ಕರಾವಳಿಗೆ ಅವಮಾನ ಆಗಿದೆ, ನಮ್ಮ ಹೆಣ್ಣುಮಗಳನ್ನ ಬಿಗ್ ಬಾಸಿಗೆ ಕರೆಸಿ ಅವಮಾನ ಮಾಡಿದ್ದಾರೆ ಅಂತ ಅಷ್ಟೆಲ್ಲ ಆಯ್ತಾ ಒಂದು ಪಬ್ಲಿಸಿಟಿ ಮಾಡಿದ್ರು, ಅಷ್ಟೆಲ್ಲ ಆಯ್ತಾ ಟ್ರೆಂಡ್ ಮಾಡಿದ್ರು. ಅದನ್ನ ನೋಡಿದಂತಹ ನಮ್ಮ ಬಿಗ್ ಬಾಸ್ ಟೀಮಿಗೆ ಏನಿಸ್ತು, ಓಕೆ ಅಪ್ಪ ನಾವೇನು ನೆನೆಸಿದ್ದು ಅದಾಯ್ತಪ್ಪ, ಒಳ್ಳೆ TRP ಸಿಕ್ತು ನಮ್ಮ ಶೋಗೆ ಅಂತೇಳಿ ಮತ್ತೆ ಯಥಾಸ್ಥಿತಿ ನಮ್ಮ ರಕ್ಷಿತಾ ಅವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ತಾ ಇದ್ರೆ ಜಸ್ಟ್ TRP. ಈಗ ರಕ್ಷಿತಾ ಬಿಗ್ ಬಾಸ್ ಮನೆ ಒಳಗಡೆ ಹೋದಾದ್ಮೇಲೆ ರಕ್ಷಿತಾ ಸದ್ಯದಲ್ಲಂತೂ ಬಿಗ್ ಬಾಸ್ ಮನೆಯಿಂದ ಬರಲ್ಲ, ಕನಿಷ್ಠ ಅಂತಂದ್ರೂ 10ರಿಂದ 12 ವಾರ ಇರ್ತಾರೆ. ಫೈನಲಿಗೆ ಬರುವಂತಹ ಎಲ್ಲ ಚಾನ್ಸಸ್ಸು ಕೂಡ ರಕ್ಷಿತನಿಗಿದೆ. ಯಾಕೆ ಅಂತಂದರೆ Rakshita she is very very strong contestant. ಮತ್ತು ರಕ್ಷಿತನಿಗೆ ಆಯಿತಾ ಸ್ಪೋರ್ಟ್ಸ್ ತುಂಬ ಚೆನ್ನಾಗಿ ಗೊತ್ತು. She is ಬ್ರಿಲಿಯಂಟ್ ಗರ್ಲ್ ಆಯಿತಾ. ಸ್ಪೋರ್ಟ್ಸ್ ಆಡಿದ್ರು ಅಷ್ಟೇ ಎಕ್ಸಲೆಂಟ್ ಹುಡುಗಿ. ಎಲ್ಲ ಕಷ್ಟಪಟ್ಟು ಮೇಲ್ ಬರಬೇಕು, ನಾನು ಹೇಗಾದರೂ ಕಷ್ಟಪಟ್ಟು ಮೇಲ್ ಬರಬೇಕು ಅನ್ನೋ ಹುಡುಗಿ. ಹಾಗಾಗಿ ರಕ್ಷಿತಾ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ಲು. ಒಂದು 12ರಿಂದ 13 ವೀಕ್ಸು ಇಲ್ಲ ಫಿನಾಲೆ ತನಕ ಬರ್ತಾರೆ. ಸಾರಿ, ಜಂಟಿಯಾಗಿ ಇರುವಂತಹ ನಮ್ಮ ಕರಿಬಸಪ್ಪನವರ ಜೋಡಿ ಹೊರಗೋಗ್ತಾ ಇದೆ. ನಂಗೆ ಗೊತ್ತಿಲ್ಲ ನನಗೆ ಈ ಯಾಕೆ ಈ ಥರ ಒಂದು ಕಾನ್ಸೆಪ್ಟು ಜೋಡಿಯಾಗಿ ಕಳಿಸ್ತಾರೆ, ಮತ್ತೆ ಇನ್ನೊಂದು ಜೋಡಿನ ಬಿಗ್ ಬಾಸ್ ಮನೆ ಕರ್ಕೊಂಡು ಬರ್ತಾ ಇದ್ದಾರೆ. ಇದೆಲ್ಲವನ್ನು ನೋಡಿದರೆ ಎರಡು ಫಿನಾಲೆ ಇದೆ ಅಂತಾರೆ. ಇದೆಲ್ಲದೂ ಕೂಡ ನನಗನ್ಸೋ ಪ್ರಕಾರವಾಗಿ ಇದೆಲ್ಲ TRP gimmick. ಇಲ್ಲಿ ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿರುವ ಅಷ್ಟು ಕಂಟೆಸ್ಟೆಂಟುಗಳು ನಿಜವಾಗ್ಲೂ ತುಂಬ ಫೋಕಸ್ ಆಗಿರಬೇಕು. ಗೇಮ್ ಬಿಟ್ಟು ಬೇರೆ ಏನನ್ನು ಯೋಚನೆ ಮಾಡಬಾರ್ದು. ನಿಮಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಟ್ರೆಂಡ್ ಮೇಲೆ ಟ್ರೆಂಡ್ ಆಗ್ತಾ ಇರುತ್ತೆ, ನೋಡುಗರ ಗಮನ ಹೆಚ್ಚಾಗಿ ಸೆಳೆಯುತ್ತೆ. ವೆಯ್ಟ್ ಮಾಡ್ತಾ ಇರಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ವಾರದ ಕತೆ ಕಿಚ್ಚನ ಜೊತೆ ನಮ್ಮ ಕಿಚ್ಚನ ಪಂಚಾಯಿತಿಯ ಫಸ್ಟ್ ಪ್ರೋಮೋ ಇದು. ಈ ಪ್ರೋಮೋ ನಿಮಗೆ ಇಷ್ಟ ಆಗಿದ್ರೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.